ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಮಾವಿನಕಾಯಿ ಚಟ್ನಿ ಹೆಂಗೆ ಮಾಡೋದಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ನಾನು ಆರಾಮಿದ್ದೀನಿ, ನೀವೆಲ್ಲ ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಏನೇನು ಬೇಕು ಅಂತ. ಇದರಲ್ಲಿ ಈ ಬಟ್ಲಲ್ಲಿ 1.5 ಬಟ್ಲಿದೆ ರೀ ಮಾವಿನಕಾಯಿ ಹೆಚ್ಕೊಂಡಿರೋದು. ಈ ಬಟ್ಲಲ್ಲಿ 1.5 ಬಟ್ಲು ಮಾವಿನಕಾಯಿ ಇದೆ. 2 ಸ್ಪೂನ್ ಬೆಲ್ಲ, 2 ಸ್ಪೂನ್ ಕೊಬ್ಬರಿ, 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಉಪ್ಪು. ಆಮೇಲೆ ಇದು ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನು ಸಾಸಿವೆ ಪುಡಿ. ಇದು ಮಾಡಿಟ್ಕೊಂಡಿರ್ತೀನಿ ನಾನು ಯಾವಾಗಲೂ, ಸಾಸಿವೆ ಮೆಂತೆ ಹುರಿದು ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ಇದು ಮೆಂತೆ ಪುಡಿ, ಇದು ಒಂದು ಹಿಂಗೆ ಫುಲ್ 1 ಸ್ಪೂನು ಮೆಂತೆ ಪುಡಿ. ಫಸ್ಟ್ ಏನು ಮಾಡಬೇಕು ಅಂದರೆ ಇದು ನೆನಿಬೇಕು, ಮಾವಿನಕಾಯಿ ಬೆಲ್ಲದಲ್ಲಿ ಉಪ್ಪಲ್ಲಿ ನೆನಿಬೇಕು. ಯಾವಾಗಲೂ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡ್ಬೋದು. ಉಪ್ಪು ಬೆಲ್ಲದಲ್ಲಿ ನೆನೆ ಇಡ್ತೀನಿ ನೋಡಿ. ಇವಾಗ ಬೆಳಗ್ಗೆ ಮಿಕ್ಸಿಗೆ ಹಾಕ್ತೀನಿ. ಇವಾಗ ರಾತ್ರಿ ಆಗಿದೆ. ಇಷ್ಟು ಅಕಸ್ಮಾತ್ ಉಪ್ಪು ಬೆಲ್ಲ ಕಡಿಮೆ ಆದರೆ ಟೇಸ್ಟ್ ನೋಡಿ ಹಾಕ್ಕೋಬೋದು. ಸದ್ಯಕ್ಕೆ ಒಂದು ಸ್ಪೂನ್ ಹಾಕಿರ್ತೀನಿ ನಾನು. ಮಿಕ್ಸಿ ಮಾಡಿದ್ಮೇಲೆ ಕಡಿಮೆ ಅನಿಸಿದರೆ ಮತ್ತೆ ಹಾಕ್ತೀನಿ ರೀ. ಇವಾಗ ಇದರಲ್ಲೆಲ್ಲ ನೆನ್ಕೋಬೇಕ್ರಿ. ಇವಾಗ ಇದನ್ನು ರಾತ್ರಿ ಆಗಿರೋದ್ರಿಂದ ಈಗ ಮುಚ್ಚಿಟ್ಬಿಡ್ತೀನಿ. ಬೆಲ್ಲ ಉಪ್ಪು ಹಾಕಿ ನೆನೆ ಇಟ್ಬಿಡ್ತೀನಿ. ಬೆಳಗ್ಗೆ ಮಿಕ್ಸಿಗೆ ಹಾಕ್ತೀನಿ. ಇದೆಲ್ಲ ಉಪ್ಪು ಸಾಸಿವೆ ಮೆಂತ್ಯ ಇದೆಲ್ಲ ಸೇರಿಸಿ ಬೆಳಗ್ಗೆ ಮಿಕ್ಸಿಗೆ ಹಾಕ್ತಿದ್ದೀನಿ ರೀ ಇದೆಲ್ಲ. ಇವಾಗ ಇದಿಷ್ಟೇ ಮುಚ್ಚಿಟ್ಬಿಡ್ಬೇಕು, ಇದೆಲ್ಲ ನೆನ್ಕೋಬೇಕಿದು. ಬೆಲ್ಲ ಉಪ್ಪು ಇದರಲ್ಲಿ ಮಾವಿನಕಾಯಿ ನೆಂದರೆ ಚೆನ್ನಾಗಿರುತ್ತೆ ರೀ ಎಲ್ಲ. ಈ ಟೈಪ್ ನೋಡಿ ಮುಚ್ಚಿಟ್ಬಿಡ್ತೀನಿ ಎಲ್ಲ. ನೆಕ್ಸ್ಟು ಬೆಳಗ್ಗೆ ಇದೆಲ್ಲ ಹಾಕಿ ಸಾಮಾನು ಒಣ ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸಿ ಮಾಡಬೇಕು. ಇಷ್ಟು ಐಟಮ್ ಇದೆ ನೋಡಿರಿ. ಇನ್ನು ಬೆಳ್ಳುಳ್ಳಿ ಒಂದು ಹಾಕಬೇಕು. ಬೆಳ್ಳುಳ್ಳಿ ಮರ್ತಿದ್ದೆ, ಸಾರಿ. ಬೆಳ್ಳುಳ್ಳಿ ಒಂದು ಮಿಕ್ಸಿ ಮಾಡುವಾಗ ತೋರಿಸ್ತೀನಿ. ಮಿಕ್ಸಿ ಮಾಡುವಾಗ ತೋರಿಸ್ತೀನಿ. ಎಷ್ಟೇ ನೆನ್ಪು ಪಟ್ಕೊಂಡ್ರು ಒಂದೊಂದು ಸಲ ಮರ್ತೋಗ್ಬಿಡುತ್ತೆ ನೋಡಿ. ಬೆಳ್ಳುಳ್ಳಿ ಬೆಳಗ್ಗೆ ಮತ್ತು ಮತ್ತೇನಂತೂ ಇದರಲ್ಲಿ ಜೋಡಿಸಿಟ್ಬಿಟ್ಟಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವು, ಒಣ ಕೊಬ್ಬರಿ, ಇನ್ನೇನು ಉಪ್ಪು ಬೆಲ್ಲದಲ್ಲಿ ನೆನೆ ಇಟ್ಟಿದ್ದೀನಿ. ಇದಿಷ್ಟು ಐಟಮ್ ಹಾಕ್ಕೊಂಡು ಬೆಳಗ್ಗೆ ಮಿಕ್ಸಿ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಮಾವಿನಕಾಯಿ ನಿನ್ನೆ ರಾತ್ರಿ ನೆನೆ ಇಟ್ಟಿದ್ನಲ್ಲ ಉಪ್ಪು ಬೆಲ್ಲದ ನೀರಲ್ಲಿ, ಇವಾಗ ಚಟ್ನಿ ಮಾಡೋದು ತೋರಿಸ್ತೀನಿ ನೋಡಿ. ಈಗ ಫಸ್ಟಿಗೆ ಕೊಬ್ಬರಿ ಹಾಕೋಬೇಕ್ರಿ, ಬೆಳ್ಳುಳ್ಳಿ ಮಿಕ್ಸಿಗೆ ಕೊಬ್ಬರಿ ಬೆಳ್ಳುಳ್ಳಿ ಹಾಕ್ಕೊಂಡೆ. ಆಮೇಲೆ ಕರಿಬೇವು ಕೊತ್ತಂಬರಿ ಬೇಕಾಗಲ್ಲ ಇದಕ್ಕೇನು, ಕರಿಬೇವು ಇದ್ದರೆ ಸಾಕು. ಆಮೇಲೆ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅದೇ ಒಂದು ಸ್ಪೂನ್ ಇದರಲ್ಲಿ ಇಟ್ಕೊಂಡಿದ್ದೆಲ್ಲ ಖಾರ ಪುಡಿ ಇದರಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಉಪ್ಪು ಬೆಲ್ಲ ಅದರಲ್ಲೇ ಇರುತ್ತಲ್ವ, ಒಂದು ಚಿಕ್ಕ ಟೀ ಸ್ಪೂನು ಒಂದು ಮೆಂತ್ಯ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಚಿಕ್ಕದ್ರಿ ಈ ಚಮಚದಲ್ಲಿ ಚಿಕ್ಕದ್ರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಅದು ಮಾವಿನಕಾಯಿ ಹಾಕ್ಬೇಕ್ರಿ. ಇದು ಸ್ವಲ್ಪ ನುಣ್ಣಗಾಗಬೇಕಲ್ಲ, ನೀರು ಹಾಕಂಗಿಲ್ಲ ರೀ ಇದಕ್ಕೇನಿದು. ಇವಾಗ ಇದಕ್ಕೆ ಬೆಲ್ಲದ ನೀರು ಇದಿರುತ್ತಲ್ಲ, ಬೆಲ್ಲ ಉಪ್ಪಿನ ನೀರೇ ಹಾಕ್ಕೋಬೇಕ್ರಿ. ಮೇಲೆ ನೀರು ಹಾಕಿದರೆ ಕೆಡುತ್ತೆ ಇದು ಉಪ್ಪಿನಕಾಯಿ. ಇದೇ ಉಪ್ಪಿಂದು ಬೆಲ್ಲದ್ದು ಹಾಕ್ಕೊಂಡು ಮಿಕ್ಸಿ ಮಾಡ್ಬೇಕ್ರಿ.
ನೋಡಿ, ಈ ಥರ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ನೀವು ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ, ಲೈಕ್ ಟೇಸ್ಟ್ ಮಾಡಿ, ಆಮೇಲೆ ಇದು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.